ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಲೇಖನಿ ಸಾಮಗ್ರಿ ವಿತರಿಸುವ ಮೂಲಕ ಕರವೇ ಅಧ್ಯಕ್ಷ ವಿಎಸ್ ಬೋಜೇಗೌಡ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ತಾಲೂಕಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮುದುಗೆರೆಯಲ್ಲಿ ವಿದ್ಯಾರ್ಥಿಗಳಿಗೆ ತಮ್ಮ ಹುಟ್ಟುಹಬ್ಬದ ಅಂಗವಾಗಿ ನೋಟ್ಬುಕ್, ಲೇಖನಿ ಸಾಮಗ್ರಿ ವಿತರಿಸಿದರು. ಈ ವೇಳೆ ಮಾತನಾಡಿದ ಅವರು, ಎಷ್ಟೇ ದೊಡ್ಡವರಾದರೂ ನಾವು ಮೊದಲು ಕಲಿತ ಶಾಲೆಗಳನ್ನು ಮರೆಯಬಾರದು. ಸರ್ಕಾರಿ ಶಾಲೆಗಳೆಂದರೆ ಅದು ಜ್ಞಾನದ ಭಂಡಾರವಿದ್ದಂತೆ. ಪೋಷಕರು ಖಾಸಗಿ ಶಾಲೆ ಮತ್ತು ಸರ್ಕಾರಿ ಶಾಲೆಗಳನ್ನು ಭೇದ ಭಾವ ಮಾಡದೆ ಉತ್ತಮ ಸಂಸ್ಕಾರ ಶಿಕ್ಷಣ ನೀಡುವ ಶಾಲೆಗಳನ್ನು ಆಯ್ಕೆ ಮಾಡಬೇಕು. ಸರ್ಕಾರಿ ಶಾಲೆಗಳೆಂದರೆ ಯಾರು ಸಹ ಅಸಡ್ಡೆ ಮಾಡಬಾರದು. ನಾವು ಸಹ ರೈತ ಕುಟುಂಬದ ಮಗನಾಗಿ ಹುಟ್ಟಿ ಸರ್ಕಾರಿ ಶಾಲೆಯಲ್ಲಿ ಓದಿ ಇಂದು ವಿದ್ಯಾಸಂಸ್ಥೆ ನಡೆಸುತ್ತಿದ್ದೇನೆ. ಇದಕ್ಕೆ ಕಾರಣ ಸರ್ಕಾರಿ ಶಾಲೆಯಲ್ಲಿ ಓದಿದ್ದು. ನಾವು ಎಲ್ಲೇ ಓದಿದರೂ ನಮ್ಮ ಮಾತೃಭಾಷೆಗೆ ಮೊದಲ ಆದ್ಯತೆ ನೀಡಬೇಕೆಂದರು. ಯುವ ಘಟಕದ ಅಧ್ಯಕ್ಷ ಸತೀಶ್ ಮಾತನಾಡಿ, ಎಂದಿಗೂ ಸಹ ನಮ್ಮ ಅಧ್ಯಕ್ಷರ ಹುಟ್ಟುಹಬ್ಬ ಅದ್ದೂರಿಯಾಗಿ ಆಚರಿಸದೆ ಸರಳವಾಗಿ ವಿಶೇಷವಾಗಿ ಆಚರಿಸುತ್ತಿದ್ದು, ಪರಿಸರ ಜಾಗೃತಿ, ವಿದ್ಯಾರ್ಥಿಗಳಿಗೆ ಲೇಖನ ಸಾಮಗ್ರಿ ಹಾಗೂ ನಿರ್ಗತಿಕರಿಗೆ ಆಹಾರ ಕಿಟ್ ಸೇರಿದಂತೆ ಇತರ ಸಾಮಾಜಿಕ ಸೇವೆ ಮಾಡಿಕೊಂಡು ಬರಲಾಗುತ್ತಿದೆ. ನಾನು ಕಲಿತ ಈ ಶಾಲೆಯಲ್ಲಿ ಆಚರಿಸುತ್ತಿದ್ದು, ಇದರಿಂದ ಎಲ್ಲ ವಿದ್ಯಾರ್ಥಿಗಳು ಉತ್ತಮ ವ್ಯಾಸಂಗ ಮಾಡುವ ಮೂಲಕ ಉತ್ತಮ ಭವಿಷ್ಯದ ಜೊತೆಗೆ ದೇಶದ ಉತ್ತಮ ಪ್ರಜೆಯಾಗಲಿ ಎಂದರು. ಶಿಕ್ಷಕ ಪುಟ್ಟರಾಜ್ ಗ್ರಾಮಸ್ಥರ ಪರವಾಗಿ ಅಧ್ಯಕ್ಷ ಬೋಜೇಗೌಡ ಅವರನ್ನು ಗೌರವಿಸಿದರು. ಇದೇ ವೇಳೆ ವಿದ್ಯಾರ್ಥಿಗಳಿಗೆ ಲೇಖನಿ ಸಾಮಗ್ರಿ ವಿತರಿಸಿದರು.
ಸ್ಥಾನವನ್ನು ಉನ್ನತಕ್ಕ ಉನ್ನತ ಮಟ್ಟಕ್ಕೆ ಏರಿಸಲಿ, ಅವರ ಅವರ ಕೀರ್ತಿ ಇದೆಲ್ಲ ಉತ್- ಉತ್ತುಂಗ ಉತ್ತುಂಗಕ್ಕೆ ಏರಲಿ. ಆಮೇಲೆ ದೇವರು ಆ, ಸರ್ಗೆ ನೂರು ವರ್ಷ ಆರೋಗ್ಯ ಆಯಸ್ಸೆಲ್ಲ ಕೊಟ್ಟು ನಮ್ಮಂಥ ಈ ಬಡ ಮಕ್ಕಳು, ಇವರ ಅನಾಥರು ಅಂಥವ್ರನ್ನೆಲ್ಲ ಗುರುತಿಸಿ ಸಹಾಯ ಮಾಡುವ ಶಕ್ತಿ ಆ ದೇವರು ಭಗವಂತ ಸರ್ ಕುಟುಂಬಕ್ಕೆ ಎಲ್ಲ ಕು- ಆರೋಗ್ಯ, ಐಶ್ವರ್ಯ, ಸಕಲ ಸಂಪತ್ತು.
ಇವತ್ತರೆಗೂ ನಾನು ಇದೇ ಸ್ಕೂಲಲ್ಲಿ ಓದಿ ಬೆಳೆದಿರೋಂಥ ಸ್ಕೂಲ್ ಇದು. ಇವತ್ತರೆಗೂ ನಾನು ಯಾವುದೂ ಇದಕ್ಕೆ ಬಂದಿರಲಿಲ್ಲ. ನಮ್ಮ ಅಧ್ಯಕ್ಷರು ಕರ್ಕೊಂಡ್ಬಂದು ಇವತ್ತು ನಾನು ಇದು ಮಾಡಿಸ್ಲೇಬೇಕು ಅನ್ನೋ ಒಂದು ಇದಕ್ಕೋಸ್ಕರ ನಾನು ಇವತ್ತು ಅಧ್ಯಕ್ಷ ಕರೆಸಿ ಇವತ್ತು ಒಂದು ಏನು ಸಣ್ಣದಾಗಿ ಒಂದು ವಿತರಣೆ ಮಾಡ್ತಾಯಿದ್ದೀನಿ. ಅದೇ ಥರ ಅವರು ತುಂಬ ಕಡೆ ಮಾಡಿದ್ದಾರೆ. ಏನು ಅವರು ಹೇಳೋಕ್ಕಾಗುತ್ತೆ, ಅಷ್ಟು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಅದೇ ಥರ ಇನ್ನೂ ತುಂಬ ಕೆಲಸಗಳು ಮಾಡೋಕ್ಕೆ ಅಂತ ಹೇಳ್ಕೊಂತ ಒಂದೆರಡು ಮಾತು ಮಾತಾಡ್ತೀನಿ. ಜೈ ಹಿಂದ್.
ದೊಡ್ಡವರಾದ್ಮೇಲೆ ಅದರ ಒಂದು ಅನುಭವ ಬರೀ ಮೆಲುಕು ಹಾಕ್ಬೋದು ಅಷ್ಟೇ ಬಿಟ್ಟರೆ ಆ ಆಟಗಳನ್ನ ಈಗ ನಾವು ದೊಡ್ಡವರಾದ್ಮೇಲೆ ಆಡೋಕ್ಕಾಗಲ್ಲ. ಏನು ಆ ಬಾಲ್ಯ ಇದೆ ಅನ್ನೋದು ಎಂಜಾಯ್ ಮಾಡೋಕ್ಕೆ ಒಂದು ಜೀವನ. ಓದೋದ್ರ ಜೊತೆಗೆ ಮಕ್ಕಳು ಆ ಎಂಜಾಯ್ಮೆಂಟ್ನ ಮಾಡ್ತಾ ಚೆನ್ನಾಗಿ ಓದಿ ಮಕ್ಕಳ, ನಿಮ್ಮ ಶಾಲೆಗೆ, ನಿಮ್ಮ ಶಿಕ್ಷಕರಿಗೆ ಹಾಗೂ ನಿಮ್ಮ ತಂದೆ ತಾಯಿಗಳಿಗೆ ಕೀರ್ತಿ ತರ ಅಂತ ಕೆಲಸವನ್ನು ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಮಂಜು ಆಚಾರ್, ಸಾಂಸ್ಕೃತಿಕ ಘಟಕದ ಅಧ್ಯಕ್ಷ ಗಣೇಶ್, ಕಾರ್ಮಿಕ ಘಟಕದ ಅಧ್ಯಕ್ಷ ಹುಸೇನ್ ಕುಮಾರ್, ಶಿಕ್ಷಕ ಪುಟ್ಟರಾಜ್, ಗ್ರಾಮಸ್ಥರು ಹಾಜರಿದ್ದರು. Ganesh, T V forty six news Kannada, Belur.
You are watching T V forty-six News Kannada.